ಈ ವಿಡಿಯೋ ನೋಡುವ ವೀಕ್ಷಕರಿಗೆಲ್ಲ ಗಣಿತದ ಒಗಟಿನ ಲೋಕಕ್ಕೆ ಸ್ವಾಗತ. ಒಗಟು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಈ ಒಗಟುಗಳು ನಮ್ಮ ಬುದ್ಧಿಗೆ ಯೋಚಿಸಲು ಹಚ್ಚುತ್ತವೆ. ಯಾವುದೇ ಒಗಟಿಗೆ ಉತ್ತರ ಕೊಡುವವರಿಗೂ ಸಮಾಧಾನ ಆಗುವುದೇ ಇಲ್ಲ. ಈ ರೀತಿ ನಮ್ಮ ಮೈಂಡ್ಗೆ ಎಷ್ಟು ಹೆಚ್ಚು ಕೆಲಸ ಕೊಡುತ್ತೇವೆಯೋ ಅಷ್ಟು ನಮ್ಮ ಬುದ್ಧಿಶಕ್ತಿ ಚುರುಕಾಗುತ್ತದೆ. ಮ್ಯಾಥ್ಸ್ is mindful ಅಂತಾರೆ. ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಗಣಿತದ 10 ಒಗಟುಗಳನ್ನು ತಂದಿದ್ದೇನೆ. ಪ್ರತಿಯೊಂದು ಒಗಟಿಗೆ 10 ಸೆಕೆಂಡ್ ಕಾಲ ಸಮಯವನ್ನು ನಿಗದಿಪಡಿಸಿದ್ದೇನೆ. ನೀವು ಅಷ್ಟರಲ್ಲಿಯೇ ಉತ್ತರಿಸಬೇಕು. ಪ್ರತಿಯೊಂದು ಒಗಟಿಗೆ 5 ಅಂಕ ಅಂತ ನಿಗದಿಪಡಿಸಿದರೆ ನೀವು ಎಷ್ಟು ಅಂಕ ಗಳಿಸಿದಿರಿ ಅಥವಾ ಪಡೆದಿರಿ ಅನ್ನುವುದನ್ನು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಉಪಯುಕ್ತವಾಗಲಿ. ಇಂಥ ವಿಡಿಯೋಗಳು ನಿಮಗೆ ಹೆಚ್ಚು ಹೆಚ್ಚು ಬೇಕು ಅಂದರೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ನೀವೇ ವಿಡಿಯೋನ ನೋಡಬಹುದು. ಬಿಡಿಸೋಣ. ಫ್ಯಾಕ್ಟೋರಿಯಲ್ ಆಗಿರುವ ನಾನು ಕನ್ನಡದಲ್ಲಿ ನನಗೆ ಹೀಗೂ ಕರೆಯುವರು. ಈ ಒಗಟನ್ನು ಬಿಡಿಸೋಣ. ಎರಡು ಸಂಖ್ಯೆಯ ಹೋಲಿಕೆ ಮಾಡಿದಾಗ ಮಾತ್ರ ನಾನು ಹುಟ್ಟುವೆನು. ಹಾಗಾದರೆ ನನಗೊಂದು ಹೆಸರು ಕೊಡಿ. ವಿಷಮಬಾಹು ತ್ರಿಭುಜದಲ್ಲಿ ಎಲ್ಲ ಬಾಹುಗಳು ಹೀಗಿರುತ್ತವೆ. ಹೆಸರು ಹೇಳಿ. ಈ ಒಗಟನ್ನು ನೋಡಿ. ಪಾರ್ಶ್ವಬಾಹುಗಳ ಜೋಡಿ ಸಮ ಆಗಿರುವ ಚತುರ್ಭುಜ ನಾನಾಗಿರುವೆನು. ನಾನು ಆಕಾಶದಲ್ಲಿ ಹಾರಾಡುತ್ತೇನೆ. ನನ್ನ ಹೆಸರು ಹೇಳಿ.
ಚರಾಕ್ಷರ ಚಿಹ್ನೆಯನ್ನು ಒಳಗೊಂಡ ಪದ ನಾನಾಗಿರುವೆ. ನಾನು ಯಾರೆಂದು ಊಹಿಸುವಿರಾ? ಒಗಟನ್ನು ನೋಡಿ. ಚರಾಕ್ಷರವು ಋಣಾತ್ಮಕವಲ್ಲದ ಘಾತಸೂಚಿ ಹೊಂದಿರುವ ಬೀಜ ಪದಗಳ ಸಮೂಹವಾಗಿರುವೆನು ನಾನು. ನನ್ನ ಹೆಸರು ಹೇಳುವಿರಾ? ಈ ಒಗಟನ್ನು ಬಿಡಿಸಿ. ಅವ್ಯಕ್ತ ಪದಗಳನ್ನು ಒಳಗೊಂಡ ಗಣಿತದ ಭಾಗವಾಗಿರುವೆನು ನಾನು. ಜಾಣರಾಗಿದ್ದರೆ ನನ್ನ ಹೆಸರು ಹೇಳಿ. ಈ ಒಗಟನ್ನು ಬಿಡಿಸಿ ನೋಡೋಣ. ವ್ಯಾಪಾರದಲ್ಲಿ ಇದು ಉಂಟಾದರೆ ನಮಗೆ ಹೆಚ್ಚು ಸಂತೋಷ ಕೊಡುತ್ತದೆ. ಅದರ ಹೆಸರು ಹೇಳುವಿರಾ? ಈ ಒಗಟನ್ನು ನೋಡಿ. ವರ್ಗ ಸಮೀಕರಣದಲ್ಲಿ ಮೂಲಗಳ ಸ್ವಭಾವವನ್ನು ಪತ್ತೆ ಹಚ್ಚುವೆನು ನಾನು. ನಾನು ಯಾರೆಂದು ಊಹಿಸಬಲ್ಲಿರಾ? ವ್ಯಾಪಾರದಲ್ಲಿ ನಾನು ಉಂಟಾದರೆ ಹೆಚ್ಚು ದುಃಖ ಕೊಡುತ್ತದೆ. ನಾನು ಯಾರೆಂದು ಹೇಳುವಿರಾ?